U K news ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶಿವಪ್ರಕಾಶ್ ಎಂ ಪಿ ಎಂ. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಶಾರದಾ ಪೂರ್ವ ಪ್ರಾಥಮಿಕ ಲಿಟಲ್ ಚಾಂಪ್ ಶಾಲೆಯ ಮಕ್ಕಳ ಕಲಿಕೆಗೆ ಒತ್ತು ಕೊಟ್ಟು ಉತ್ತಮ ಶಿಕ್ಷಣ ನೀಡುವ ಮೂಲಕ ಸದ್ದಿಲ್ಲದೆ ಸುದ್ದಿ ಮಾಡುತ್ತಿದೆ. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಶಾಲೆಯಲ್ಲಿ ಏರ್ಪಡಿಸಿದ್ದ ಛದ್ಮವೇಷ ಸ್ಪರ್ಧೆ ಕಾರ್ಯಕ್ರಮ ತಯಾರಿ ಕಣ್ಮನ ಸೆಳೆಯುವಂತಿತ್ತು. ಛದ್ಮವೇಷ ಸ್ಪರ್ಧೆ ಎಂಬುದು ಮಕ್ಕಳಲ್ಲಿ ಉತ್ತಮ ಮೌಲ್ಯಗಳನ್ನು ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸ ಬಿಂಬಿಸುವಂತಿತ್ತು. ಸ್ವತಂತ್ರ ಹೋರಾಟಗಾರರು, ನಮ್ಮ ನಾಯಕರು, ಚಲನಚಿತ್ರ ನಟರು, ಹಣ್ಣು ತರಕಾರಿಗಳ ವೇಷಭೂಷಣಗಳನ್ನು ಮಕ್ಕಳು ಧರಿಸಿದ್ದರು. ಹೀಗೆ ಈ ನಾಲ್ಕಾರು ವಿಷಯಗಳಲ್ಲಿ ಛದ್ಮವೇಷ ಸ್ಪರ್ಧೆ ಏರ್ಪಡಿಸಿ ಮಕ್ಕಳನ್ನು ಕ್ರಿಯಾಶೀಲರನ್ನಾಗಿ ಮಾಡುವಲ್ಲಿ ಇದೊಂದು ಯಶಸ್ವಿ ಪ್ರಯೋಗವಾಗಿದೆ ಎನ್ನಬಹುದು. ಶಾಲೆಯಲ್ಲಿ ಪಾಠದ ಜೊತೆಗೆ ಸಾಂಸ್ಕೃತಿಕ ಸ್ಪರ್ಧೆಗಳು, ಆಟ ಮೇಲಾಟ, ಹೀಗೆ ಮಕ್ಕಳ ಕಲಿಕೆಗೆ ಪೂರಕವಾಗುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಿ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಎಲ್ಲ ಹಂತಗಳಲ್ಲಿ ಉತ್ತಮ ಗುಣಾತ್ಮಕ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಶಾರದಾ ಪೂರ್ವ ಪ್ರಾಥಮಿಕ ಶಾಲೆ ಲಿಟಲ್ ಚಾಂಪ್ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತಿದೆ. ಮಕ್ಕಳ ದಿನಾಚರಣೆಯ ಅಂಗವಾಗಿ ಮಕ್ಕಳ ಜಾಣ್ಮೆಯನ್ನು ಹೊರತರುವ ಈ ಪ್ರಯತ್ನವನ್ನು ಪಾಲಕ ಪೋಷಕರು ಮೆಚ್ಚಿದ್ದಾರೆ. ಅವರ ಮಕ್ಕಳ ವೇಷಭೂಷಣ, ಅವರ ನಟನೆ ನೋಡಿ ಸಂತಸಪಟ್ಟಿದ್ದಾರೆ. ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು, ಈ ದೇಶದ ನಾಯಕರು. ಈ ಎಲ್ಲವನ್ನ ಕಲಿಯುವ, ಕಲಿಸುವ ಅನಿವಾರ್ಯತೆ, ಜವಾಬ್ದಾರಿ ನಮ್ಮ ಮೇಲಿದೆ.
ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ. ಭೂಮಿ ತಾಯಿಯು ಒಂದೇ, ಹರಿವಾ ಜಲವೊಂದೇ, ಭೂಮಿ ತಾಯಿಯು ಒಂದೇ, ಹರಿವಾ ಜಲವೊಂದೇ, ಬೀಸುವ ಗಾಳಿ ಒಂದೇ, ಜನಿಸುವ ಮನುಕುಲ ಒಂದೇ. ನಾವು ನೀವು ಅವರು ಇವರು, ನಾವು ನೀವು ಅವರು ಇವರು ಎಲ್ಲರೂ ಒಂದೇ ಒಂದೇ, ಎಲ್ಲರೂ ಒಂದೇ ಒಂದೇ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ. ದ್ವೇಷ ಅಸೂಯೆ ನಮ್ಮಲಿ ಬೇಡ, ಪ್ರೀತಿ ಸ್ನೇಹವ ಬಿಡಿಸಿ ನೋಡ. ದ್ವೇಷ ಅಸೂಯೆ ನಮ್ಮಲಿ ಬೇಡ, ಪ್ರೀತಿ ಸ್ನೇಹವ ಬಿಡಿಸಿ ನೋಡ. ಎಡರು ತೊಡರು ಏನೇ ಬರಲಿ ಗುರುವಿನ ದಯೆ ಒಂದಿರಲಿ. ಎಡರು ತೊಡರು ಏನೇ ಬರಲಿ ಗುರುವಿನ ದಯೆ ಒಂದಿರಲಿ. ನಮಗೂ ನಿಮಗೂ ಅವಗೂ ಇವಗೂ, ನಮಗೂ ನಿಮಗೂ ಅವಗೂ ಇವಗೂ ಗುರುವಿನ ದಯೆ ಒಂದಿರಲಿ, ಗುರುವಿನ ದಯೆ ಒಂದಿರಲಿ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ. ಗಾನ ಜ್ಞಾನವ ದಾನವ ಮಾಡುವ ಗಾನ ಯೋಗಿಯ ಧ್ಯಾನವ ಮಾಡುವ, ಗಾನ ಜ್ಞಾನವ ದಾನವ ಮಾಡುವ ಗಾನ ಯೋಗಿಯ ಧ್ಯಾನವ ಮಾಡುವ, ಉತ್ತರಾಜರಪನಾಮದ ಹೂವ ಭಾರತಾಂಬೆ ಅಡಿ ಇರಿಸುವ, ಉತ್ತರಾಜರಪನಾಮದ ಹೂವ ಭಾರತಾಂಬೆ ಅಡಿ ಇರಿಸುವ. ನಾವು ನೀವು ಅವರು ಇವರು, ನಾವು ನೀವು ಅವರು ಇವರು, ಎಲ್ಲರೂ ಒಂದೇ ಒಂದೇ, ಎಲ್ಲರೂ ಒಂದೇ ಒಂದೇ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ.